ರೂಪಾ ಆಂಟಿ ಅವರು ನಂಗೆ ತುಂಬ ಚೆನ್ನಾಗಿ ಟೈಲರಿಂಗ್ ಕ್ಲಾಸ್ನ ಹೇಳ್ಕೊಟ್ಟಿದ್ದಾರೆ. ಅದಕ್ಕೂ ಅಷ್ಟೇ ಟೈಲರಿಂಗ್ ಕಲ್ತಿರೋರೇನೆ ಕೆಲವೊಬ್ರು ಆಡ್ಕೊಳ್ಳೋರು ಮಾನನ ಮುಚ್ಚುತ್ತಾ ಇರೋದು. ಯಾಕಂತಂದ್ರೆ ಈ ಮಿಷಿನಿಂದಾನೇ ಅವ್ರ ಬಟ್ಟೆ ಹೊಲಿಯೋದು, ಯಾವುದೇ ಗಾರ್ಮೆಂಟ್ಸಲ್ಲೇ ಆಗಿರ್ಬೋದು, ಯಾವುದ್ರಲ್ಲೇ ಆಗಿರ್ಬೋದು. ಇದಕ್ಕೆ ಒಂದು ಮರ್ಯಾದೆನ ಕೊಡಬೇಕು. ನಾನು ಏನೇ ಮಾಡ್ತೀನಿ ಅಂದರೂ ನನ್ನ ಹಸ್ಬೆಂಡ್ ಫುಲ್ ಸಪೋರ್ಟ್ ನನಗೆ. ಇದು ನಮ್ಮ ಅತ್ತೆ ಸ್ಯಾರಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಈ ಥರ ಬಂದ್ಬಿಟ್ಟು ನಂದು ಟೈಲರಿಂಗ್ ಸರ್ಟಿಫಿಕೇಟು. ಬ್ಲರ್ ಹಾಕಿ ನಂಬರ್ ಎಲ್ಲ ಮೆನ್ಷನ್ ಮಾಡಿರ್ತೀನಿ, ರೂಪಾ ಆಂಟಿ ಅಂತ ಅಂದ್ಬಿಟ್ಟು ಅವರು. ನಾನು ಅವಾಗೆಲ್ಲ ಡ್ರೆಸ್ಸಸ್ ಎಲ್ಲ ಹೊಲ್ದು ಅವ್ರ ಜೊತೆಗೆ ಫೋಟೋ ಎಲ್ಲ ಹೊಡೆದು ನನ್ನ ಫ್ರೆಂಡ್ಸ್ ಟೈಲರಿಂಗ್ ಅವ್ರಿಗೆ ಒಡವೆ ಅಂದರೆ ಈ ಟೇಪು, ಸೂಜಿ, ದಾರ, ಸಿಸರು ಇದೆ ಅವ್ರಿಗೆ ಮೇಯ್ನ್ ಒಡವೆ ಮಿಷಿನು ಟೈಲರಿಂಗ್ ಕ್ಲಾಸ್ ಅವ್ರಿಗೆ. ಸೊ ಹಾಗೆ ಮಕ್ಕಳುಗಳು ಫ್ರೀಯಾಗಿ ಟೈಮ್ ವೇಸ್ಟ್ ಮಾಡೋದ್ಕಿಂತ ಇವಾಗ ಅಪ್ಪ ಅಮ್ಮನ ಮನೇಲಿ ಇರ್ತೀರಾ, ಸದ್ಯಕ್ಕೆ ಏನೋ ಕಷ್ಟ ಕಾಣಲ್ಲ. Hi hello beautiful viewers, welcome back to my YouTube channel. So ಇವತ್ತಿನ ವಿಡಿಯೋದಲ್ಲಿ ಯಾವ ರೀತಿ ಬಟ್ಟೆನ ಸ್ಟಿಚ್ ಮಾಡೋದು, ಹಾಗೆ ನೀವು ಟೈಲರಿಂಗ್ ಕ್ಲಾಸ್ ಕಲ್ತಿರೋರು ನಿಮ್ಮ ಹತ್ರ ಸರ್ಟಿಫಿಕೇಟ್ ಇದೆ ಅದನ್ನು ಯಾವ ರೀತಿ ಬಳಸ್ಕೊಳ್ಳೋದು, ಮತ್ತು ನೀವು ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರೋರು ಇವಾಗ ಫ್ರೀಯಾಗಿ ಸ್ಕೀಮ್ಸ್ ಎಲ್ಲ ಬಿಡ್ತಿರ್ತಾರೆ, ಆದ್ರಿಂದ ಕಲ್ತ್ಕೋಬೋದು. ನಾನು ಟೈಲರಿಂಗ್ ಕ್ಲಾಸ್ನ ಕಲ್ತಿರೋದು ಫ್ರೀಯಾಗಿ ಸ್ಕೀಮ್ ಬಿಟ್ಟಾಗ ನಾನು ಕಲ್ತ್ಕೊಂಡಿರೋದು. 2.5 ತಿಂಗಳಿಂದ 3 ತಿಂಗಳ ತನಕನೂ ಫ್ರೀಯಾಗಿಯೇ ಕಲ್ತಿರೋದು. ಇದರಿಂದ ನಾನು ಎಷ್ಟೊಂದು ಥರದನ್ನ ಸಹ ಡ್ರೆಸ್ಸಸ್ಸು ಆಗಿರ್ಬೋದು, ಬ್ಲೌಸು, ಸ್ಯಾರಿ, ಡ್ರೆಸ್ಸು, ಮಗುಗೂ ಅಷ್ಟೇ, ನನ್ನ ಮಗಳಿಗೂ ತುಂಬ ಥರ ಡ್ರೆಸ್ ಎಲ್ಲ ಹೊಲ್ದಿದ್ದೀನಿ ನಾನು. ಹಾಗೆ ಇದ್ರ ಬಗ್ಗೆ ಸ್ವಲ್ಪ ನಿಮಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಇವತ್ತಿನ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಹಾಗೆ ತುಂಬ ಜನ ಕೇಳ್ತಾ ಇದ್ರಿ ಪಾದಯಾತ್ರೆ ಬಗ್ಗೆ ಫುಲ್ ಡೀಟೇಲ್ಸ್ ಕೊಡಿ ಅಂತ. ನಾನು ಇವಾಗ ಬೆಂಗಳೂರು ಅವರು ಕೇಳ್ತಾ ಇದ್ರಿ ಪಾದಯಾತ್ರೆ ಬಗ್ಗೆ, ನಾವು ಅಲ್ಲಿಂದ ಬರೋರು ನಮಗೆ ಇನ್ಫಾರ್ಮೇಷನ್ ಬೇಕು ಅಂತ. ಸೊ ಅಲ್ಲಿಂದ ಬರೋರ್ದು ಬೆಂಗಳೂರಿಂದಾನೇ ಅಂತ ಒಂದು ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ನಾವು ಅದನ್ನೆಲ್ಲ ಕಲೆಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದೀನಿ. ಸೊ ಅದನ್ನು ನಾನು ಫೋನ್ ಮುಖಾಂತರ ಒಂದು ಇಬ್ಬರು ಮೂರು ಜನ ಕಾಲ್ ಮಾಡಿದೆ, ಆದರೆ ಅವ್ರು ಯಾರೂ ಪಿಕ್ ಮಾಡಲಿಲ್ಲ. ಹಾಗಾಗಿ ನಾವು ಪ್ರತಿ ತಿಂಗಳು ಗಿರಿ ಪ್ರದಕ್ಷಿಣೆಗೆ ಅಂತ ಅಂದ್ಬಿಟ್ಟು ಶಿವಗಂಗೆಗೆ ಹೋಗ್ತೀವಿ. ಸೊ ಹುಣ್ಣಿಮೆ ದಿನ ಅವಾಗ ಅಲ್ಲಿ ಪಾದಯಾತ್ರೆಗೆ ಬಂದವರೆಲ್ಲ ನಮಗೆ ಸಿಗ್ತಾರೆ. ಸೊ ಅವ್ರ ಮುಖಾಂತರ ಸ್ವಲ್ಪ ಕಾಂಟ್ಯಾಕ್ಟ್ನ ತಗೊಂಡು ಅಲ್ಲಿನ ನಂಬರ್ನ ನಾನು ನಿಮಗೆ ಒಂದೇ ಸಲ ಡೈರೆಕ್ಟಾಗಿ ಹೇಳೋಣ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ದೀನಿ. ಸೊ ಅದನ್ನು ಸಹ ನಾನು ಅಪ್ಲೋಡ್ ಮಾಡ್ತೀನಿ ನೆಕ್ಸ್ಟ್ ಟೈಮ್ ಆದಷ್ಟು ಬೇಗ ಅಂತ ಹೇಳ್ತಾ. ಹಾಗೆ ಇನ್ನು ಕೆಲವೊಬ್ರು ಕೇಳ್ತಾ ಇದ್ರಿ, ನೀವು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತೀರಾ, ನೈಟ್ ಡ್ಯೂಟಿ ಡೇ ಡ್ಯೂಟಿ ಎಲ್ಲ ಮಾಡ್ತೀರಾ, ಮನೇಲಿ ಮಗು ನೋಡ್ಕೊತೀರಾ, ಹಾಗೆ ನಿಮ್ಮ ಕೆಲಸಗಳು ಮಾಡ್ತೀರಾ, ಇಷ್ಟು ಮಧ್ಯೆ ರೆಸ್ಟ್ ತೊಗೊಳಕ್ಕೆ ನಿಮಗೆ ಟೈಮ್ ಸಿಗಲ್ಲ, ಆದರೂ ನೀವು ಯೂಟ್ಯೂಬ್ಗೆಲ್ಲ ವೀಡಿಯೋಸ್ ಮಾಡಿ ಎಡಿಟ್ ಮಾಡಿ ನಿಮಗೆ ಎಷ್ಟು ಇದಕ್ಕೆಲ್ಲ ಯಾವ ರೀತಿ ಟೈಮ್ನ ಅಡ್ಜಸ್ಟ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಿ. ಅದನ್ನು ಸಹ ನಾನು ಅಪ್ಲೋಡ್ ಮಾಡ್ತೀನಿ, ವೀಡಿಯೋಸ್ ಎಲ್ಲ ಹೇಳ್ತೀನಿ. ಇವತ್ತು ಬಂದ್ಬಿಟ್ಟು ಅಮ್ಮದು ಸ್ಟಿಚ್ ಮಾಡಬೇಕಿತ್ತು ಸ್ಯಾರಿ ಎಲ್ಲ. ಅಮ್ಮ ಅಂದರೆ ಅತ್ತೆ, ನಮ್ಮ ಅತ್ತೆದು ಸ್ಯಾರಿ ಎಲ್ಲ ಸ್ಟಿಚ್ ಮಾಡಬೇಕಿತ್ತು. ನಾನು ಬಟ್ಟೆ ಹೊಲಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಫಸ್ಟ್ ಬ್ಲೌಸ್ ಹೊಲ್ದಿದ್ದು ನಮ್ಮ ಅತ್ತೆಗೇನೆ, ಅವ್ರದ್ದೇ ಫಸ್ಟ್ ಸ್ಯಾರಿ ಬ್ಲೌಸ್ ಎಲ್ಲ ಹೊಲ್ಕೊಡ್ತಿದ್ದಿದ್ದು. ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರು ಸೊಸೆನ ಮಗಳ ಥರನೇ ಟ್ರೀಟ್ ಮಾಡಿಕೊಂಡು ಅಡ್ಜಸ್ಟ್ ಮಾಡಿ ಹಾಕ್ಕೊತಾರೆ. ಹಾಗಾಗಿ ನಾನು ನಮ್ಮಮ್ಮದು ಒಂದು ಬ್ಲೌಸ್ ಹೊಲ್ಕೊಟ್ಟಿಲ್ಲ. ನಮ್ಮಮ್ಮ ಅದೇ ಹಿಂಗೊಲ್ದಿದ್ಯಾ ಹಂಗೊಲ್ದಿದ್ಯಾ ಅಂತ ಬೈತಾರೆ. ನಮ್ಮ ಅತ್ತೆ ಆ ಥರ ಏನಿಲ್ಲ. ಸೊ ಹಾಗಾಗಿ ನಾನು ಅವ್ರದ್ದೇ ಬಟ್ಟೆ ಎಲ್ಲ ಜಾಸ್ತಿ ಹೊಲಿಯೋದು. ಇವತ್ತು ಅಷ್ಟೇ ಅವ್ರದ್ದು ಹೊಸ ಸೀರೆಗಳು ಸ್ವಲ್ಪ ಇತ್ತು, ಹಾಗಾಗಿ ಸೀರೆ ಹೆಡ್ಸ್ನ ಹೊಲಿಬೇಕು, ಹಾಗಾಗಿ ಅದ್ರ ವಿಡಿಯೋನ ಮಾಡ್ತಾ ಇದ್ದೀನಿ.
ಬನ್ನಿ, ಯಾವ ರೀತಿ ಹೊಲಿಯೋದು ಅಂತ ತಿಳಿಸ್ಕೊಡ್ತೀನಿ. ನಾನು ಆಲ್ರೆಡಿ ಮಿಷಿನ್ ಮೇಲೆ ಕೂತು ತುಂಬ ತಿಂಗಳೇ ಆಗೋಗ್ಬಿಟ್ಟಿತ್ತು. ಇವತ್ತು ಕೂತ್ಕೊಂಡಿದ್ದೀನಿ. ಹಾಗೆ ಮಿಷಿನ್ ಒಂದೊಂದು ಪಾರ್ಟ್ಸು, ಕೆಲವೊಂದು ಪಾರ್ಟ್ಸು ಮಗಳೆಲ್ಲ ಕಿತ್ತಾಕ್ಬಿಟ್ಟಿದ್ದಾಳೆ. ಇದ್ರ ಪಾರ್ಟ್ಸು ಇಲ್ಲೇ ಎಲ್ಲೋ ಇತ್ತು. ಅದು ಈ ಥರದ್ದು ಒಂದು ಕವರಿಂಗ್ ಇರುತ್ತೆ. ಸೊ ಇದನ್ನು ಮಗು ಕಿತ್ತಾಕ್ಬಿಟ್ಲು. ಹಾಗೆ ತುಂಬ ಪಾರ್ಟ್ಸ್ಗಳೆಲ್ಲ ರಿಪೇರಿ ಮಾಡ್ತಾನೆ ಇರ್ತಾಳೆ. ಸೊ ಇದು ರೂಮ್, ನಮ್ಮ ರೂಮ್ ಆಗಿರೋದ್ರಿಂದ ಅಲ್ಲಿ ಇಲ್ಲಿ ಇಟ್ಟಿರ್ತೀವಿ. ಇದಕ್ಕೆ ನಾನಾಗಲೇ ದಾರ, ಕೇಸು, ಬಾಬಿನ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇದು ಬಂದ್ಬಿಟ್ಟು ಅಮ್ಮದು ಸೀರೆ, ಹೊಲಿಬೇಕು ಇವಾಗ. ಮಿಷಿನ್ನ ನಾನು ತುಂಬ ದಿನ ಆಯಿತು ಹೊಲ್ದು. ಈ ರೀತಿ ಸೂಜಿ ಬಾಬಿನೆಲ್ಲ ಹಾಕಿದ್ಮೇಲೆ ಇವಾಗ ಒಂದು ವೇಸ್ಟ್ ಬಟ್ಟೆ ತಗೊಂಡು ನೀವು ಫಸ್ಟು ಹೊಲಿಬೇಕು. ಹೊಲಿಗೆ ಎಲ್ಲ ಸರಿ ಬರ್ತೈತೆ ಅಂತ ಅಂದ್ರೆ ಮಾತ್ರ ಚೆನ್ನಾಗಿರೋ ಬಟ್ಟೆಗೆ ಸ್ಟಿಚ್ ಮಾಡಬೇಕು. ಇಲ್ಲ ಅಂದ್ರೆ ಅದು ಮಾರ್ಕ್ಗಳು ಬಿದ್ದು ಚೆನ್ನಾಗಿ ಕಾಣಲ್ಲ. ಹಾಗಾಗಿ ನಾನಿಲ್ಲಿ ವೇಸ್ಟ್ ಬಟ್ಟೆಲಿ ಟ್ರೈ ಮಾಡ್ತಾ ಇದ್ದೀನಿ. ಬ್ಲ್ಯಾಕ್ ಕಲರ್ ಆಗಿರೋದ್ರಿಂದ ಕಾಣಲ್ಲ. ಹೊಲಿಗೆ ಚೆನ್ನಾಗಿ ಬರ್ತಾ ಇದೆ. ಇವಾಗ ನಾನು ಸೀರೆಲಿ ಟ್ರೈ ಮಾಡ್ಬೋದು, ಏನು ತೊಂದರೆ ಇಲ್ಲ. ಈ ಥರ ಸೀರೆ ತಗೊಂಡ್ರೆ ಒಂದು ಸೈಡ್ ಸೆರ್ಗಲ್ಲಿ ಅವರೇ ಬಾರ್ಡ್ರನ್ನ ಕೊಟ್ಟಿರ್ತಾರೆ. ಒಂದು ಸೈಡ್ ಹೊಲಿಯಷ್ಟಿರಲ್ಲ, ಇನ್ನೊಂದು ಸೈಡಲ್ಲಿ ಹೊಲಿಬೇಕು. ಹಾಗೆ ಸೀರೆ ಅರ್ಜಲ್ಲಿ ಈ ರೀತಿ ಬ್ಲೌಸ್ ಪೀಸಸ್ನ ಕೊಟ್ಟಿರ್ತಾರೆ. ಇವಾಗ ಅಲ್ಲೊಂದು ಅವ್ರು ಮಾರ್ಕ್ ಏನಾದರೂ ಮಾಡಿರ್ತಾರೆ ಸಾಮಾನ್ಯವಾಗಿ. ಇಲ್ಲೊಂದು ಮಾರ್ಕ್ ಇದೆ. ಇದು ಬ್ಲೌಸ್ ಪೀಸು ಕಟ್ ಮಾಡ್ಬೇಕು ಇವಾಗ ನಾನು. ನಾನು ಟೈಲರಿಂಗ್ ಎಲ್ಲ ಕಲ್ತಿದ್ದು ದೇವನಹಳ್ಳಿಲೇನೆ. ಫ್ರೀಯಾಗಿ ಹೇಳ್ಕೊಟ್ಟಿದ್ರು. ಅವಾಗ ಇನ್ನೂ ಜಾನು ಚಿಕ್ಕ ಮಗು ಆಗಿದ್ಲು. ಫೀಡ್ ಫೀಡ್ ಎಲ್ಲ ಮಾಡ್ತಾ ಇದ್ದೆ. ಮತ್ತೆ ಇನ್ನೂ ಅವಳಿಗೆ ಊಟ ಎಲ್ಲ ತಿನ್ನಿಸ್ಬೇಕಾದ್ರೆ ನಾನೇ ಬೇಕಿತ್ತು. ಹಾಗಾಗಿ ಮನೆ ಹತ್ರ ಫ್ರೀಯಾಗಿ ಇದ್ದಿದ್ರಿಂದ ಕಲ್ತ್ಕೊಂಡಿದ್ದೀನಿ ಟೈಲರಿಂಗ್ ಕ್ಲಾಸ್ಗೆ ಹೋಗಿ. ನಾನು ಬಂದ್ಬಿಟ್ಟು ದೇವನಹಳ್ಳಿಲೇ ಕಲ್ತಿದ್ದು. ದೇವನಹಳ್ಳಿಲಿ ಅಂತ ಅಂದರೆ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಮೆನ್ಷನ್ ಮಾಡಿರ್ತೀನಿ, ರೂಪಾ ಆಂಟಿ ಅಂತ ಅಂದ್ಬಿಟ್ಟು ಅವರು. ನಾನು ಅವಾಗೆಲ್ಲ ಡ್ರೆಸ್ಸಸ್ ಎಲ್ಲ ಹೊಲ್ದು ಅವ್ರ ಜೊತೆಗೆ ಫೋಟೋ ಎಲ್ಲ ಹೊಡೆದು ನಾನು ವಾಟ್ಸಪ್, ಫೇಸ್ಬುಕ್ಕಲ್ಲೆಲ್ಲ ಹಾಕ್ತಾ ಇದ್ದೆ. ಹೊಸದಾಗಿ ಕಾಂಟ್ಯಾಕ್ಟಲ್ಲಿ ಇರೋರು ನೋಡಿಲ್ಲ. ಹಾಗಾಗಿ ನಾನು ಹಳೆ ಫೋಟೋಸು, ನಾನು ಹೊಲ್ದಿರ, ನನ್ನ ಮಗುಗೆ ಹೊಲ್ದಿರೋ ಡ್ರೆಸ್ಸಸ್ ಎಲ್ಲ ಹಾಕ್ತಾ ಇರ್ತೀನಿ, ನೋಡಿ. ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸ್ವಲ್ಪ ಹಾಕ್ತೀನಿ, ಅದನ್ನು ಸಹ ನೋಡಿ. ಆದಷ್ಟು ಮನೆಯಲ್ಲಿರೋ ಹೆಣ್ಮಕ್ಳುಗಳು ಫ್ರೀಯಾಗಿ ಟೈಮ್ ವೇಸ್ಟ್ ಮಾಡೋದ್ಕಿಂತ, ಇವಾಗ ಅಪ್ಪ ಅಮ್ಮನ ಮನೇಲಿ ಇರ್ತೀರಾ, ಸದ್ಯಕ್ಕೆ ಏನೋ ಕಷ್ಟ ಕಾಣಲ್ಲ. ಮುಂದೆ ಕೆಲವೊಬ್ರು ಮದುವೆ ಆಗಿರೋರು ಅಷ್ಟೇ, ಇವಾಗೆಲ್ಲ ಇದೆ ಅಂತ ಯಾರೂ ಅಷ್ಟೇ ಇಂಥ ಕೆಲಸಗಳೆಲ್ಲ ಕಲಿಯಲ್ಲ. ಜೀವನನೂ ಅಷ್ಟೇ ಹಿಂಗೆ ಇರಲ್ಲ. ಸೊ ನಾವು ಎಷ್ಟೇ ದುಡಿದ್ರೂ, ಎಷ್ಟೇ ಇದ್ರೂ ಒಂದೇ ಒಂದು ಇನ್ಸಿಡೆಂಟ್ ಸಾಕು, ನಾವು ದುಡ್ದಿರೋದೆಲ್ಲ ಅದರಲ್ಲೇ ಖರ್ಚಾಗ್ಬಿಡುತ್ತೆ. ಹೆಲ್ತ್ ಬಗ್ಗೆನೇ ಆಗಿರ್ಬೋದು, ಇನ್ನೊಂದ್ರ ಬಗ್ಗೆನೇ ಆಗಿರ್ಬೋದು. ಹಾಗಾಗಿ ದುಡ್ಡು ಎಷ್ಟು ಇಂಪಾರ್ಟೆಂಟು. ದುಡ್ಡು ಎಷ್ಟೇ ಇದ್ರೂ ಇನ್ನೂ ದುಡಿಬೇಕು. ಯಾಕಂತಂದರೆ ನಮ್ಮ ಇವತ್ತಿನ ಲೈಫಿಗೆ ಇಷ್ಟು ದುಡ್ಡು ಬೇಕು ಅಂತಂದರೆ ನಮ್ಮ ಮಕ್ಕಳು ಭವಿಷ್ಯಕ್ಕೆ ಇನ್ನೂ ಎಷ್ಟು ಬೇಕಾಗುತ್ತೆ. ಸೊ ಇವಾಗ ಬ್ಲೌಸ್ ಪೀಸ್ ಕಟ್ ಮಾಡಿದ್ದೀನಿ, ಬ್ಲೌಸ್ ಹೊಲಿಬೇಕು. ಸದ್ಯಕ್ಕೆ ಇವಾಗ ಟೈಮ್ ಇಲ್ಲ. ಬರೀ ಸೀರೆಗಳನ್ನ ಮಾತ್ರ ಹೊಲಿದು ಇದು ವಿಡಿಯೋಸ್ ಎಡಿಟ್ ಮಾಡೋ ಹೊತ್ತಿಗೆ ನನಗೆ ಟೈಮ್ ಸರಿ ಹೋಗುತ್ತೆ ಇವತ್ತಿಂದು. ಇದು ಬ್ಲೌಸು ನಾನು ನೆಕ್ಸ್ಟ್ ಯಾವಾಗಾದ್ರೂ ಹೊಲ್ದಾಗ ಅಪ್ಲೋಡ್ ಮಾಡ್ತೀನಿ.
ಯಾವಾಗಲೂ ಅಷ್ಟೇ ಸೀರೆ ಎರ್ಜು ನೀವು ಹೊಲಿಬೇಕಾದ್ರೆ ಸೀರೆನ ಈ ರೀತಿ ಉಲ್ಟಾ ತಗೋಬೇಕು. ನೀವು ಹೊಲಿಯೋ ಸೈಡು ಉಲ್ಟಾ ಇರಬೇಕು. ಹಾಗೆ ಇದು ಡಿಸೈನ್ ಬಂದ್ಬಿಟ್ಟು ಮೇಲೆ ಇರಬೇಕು. ಈ ರೀತಿನೇ ಡೈರೆಕ್ಟ್ ಹೊಲಿಯಾಗಿಲ್ಲ, ಇವೆಲ್ಲ ಕಟ್ ಮಾಡಿರೋ ಮಾರ್ಕ್ಸ್ ಎಲ್ಲ ಕಾಣ್ತಾ ಇರುತ್ತೆ. ಇದನ್ನ ಫಸ್ಟು ಈ ರೀತಿ ಕಾಣಲ್ಲ ಅನ್ಸುತ್ತೆ. ಇದನ್ನ ಫಸ್ಟು ಈ ರೀತಿ ಒಂದು ಫೋಲ್ಡ್ ಮಾಡಿ ಮತ್ತೆ ಅದನ್ನ ಇನ್ನೊಂದು ಫೋಲ್ಡ್ ಮಾಡಬೇಕು. ಆವಾಗ ಒಂದು ಚೆನ್ನಾಗಿ ಬರುತ್ತೆ. ಆಚೆಗಡೆಯಿಂದನೇ ಆಗಿರ್ಬೋದು, ಒಳಗಿಂದನೇ ಆಗಿರ್ಬೋದು, ಕಟ್ ಮಾಡಿರೋ ಮಾರ್ಕ್ಸ್ ಎಲ್ಲೂ ಕಾಣಲ್ಲ. ಸೊ ಹಾಗಾಗಿ ಇಲ್ಲ ಅಂತಂದ್ರೆ ಇನ್ನೂ ಬಿಗಿನರ್ಸ್ಗೆ ಅದೆಲ್ಲ ಹೊಲಿಯಕ್ಕೆ ಬರಲ್ಲ ಅನ್ನೋರ್ಗೆ, ಸೊ ನಮ್ಮ ಒಡವೆ ಟೈಲರಿಂಗ್ ಅವ್ರಿಗೆ ಒಡವೆ ಅಂದ್ರೆ ಈ ಟೇಪು, ಸೂಜಿ, ದಾರ, ಸಿಸರು ಇದೆ ಅವ್ರಿಗೆ ಮೇಯ್ನ್ ಒಡವೆ ಮಿಷಿನು ಟೈಲರಿಂಗ್ ಕ್ಲಾಸ್ ಅವ್ರಿಗೆ. ಸೊ ಹಾಗೆ ನಾನು ಮೆಡಿಕಲ್ ಫೀಲ್ಡಲ್ಲಿರೋರಿಗೆ ನಮಗೆ ಸ್ಟೆತ್ತು, ಸಿರಿಂಜಸ್ಸು ಇವೇ ನಮಗೆ ಒಂದು ದೊಡ್ಡ ಆಭರಣ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನೀವು 2-2 ಇಂಚು ಇಲ್ಲ ಈ ಥರ 1 ಇಂಚ್ ಇಟ್ಕೊಬೇಕು. ಒಂದು ಅರ್ಧ ಇಂಚಿಗೆ ಒಂದು ಮಾರ್ಕ್ ಒಂದ್ಸಲಿ ಫೋಲ್ಡ್ ಮಾಡಿದ್ರೆ ಇನ್ನು ಅರ್ಧ ಇಂಚಿಗೆ ಈ ರೀತಿ ಇನ್ನೊಂದು ಫೋಲ್ಡ್ ಮಾಡಿ ಹೊಲಿಬಹುದು. ಸೊ ನನ್ನ ಒಡವೆ ಇದು. ಹೊಲಿಗೆ ಎಲ್ಲ ನೋಡ್ಕೊಂತಾ ಇರ್ಬೇಕು. ಒಂದೊಂದ್ಸಲಿ ಹಿಂದ್ಗಡೆ ನೀವು ಬಾಬಿನ ಏನಾದ್ರೂ ಉಲ್ಟಾ ಹಾಕಿದ್ರೆ ಅದು ಜಾಸ್ತಿ ದಾರ ಬಂದ್ಬಿಡುತ್ತೆ. ಹಾಗಾಗಿ ಅವಾಗವಾಗ ಹೊಲಿಗೆನ ನೋಡ್ಕೊಂತಾ ಇರ್ರಿ. ಸೊ ಫೈನಲಿ ಒಂದು ಸೀರೆನ ಕಂಪ್ಲೀಟ್ ಮಾಡಿದ್ದಾಯ್ತು. ನೀವು ನೋಡ್ಬೋದು ಇವಾಗ ಯಾವ ರೀತಿ ಸೆರಗ್ನ ಹೊಲ್ದಿದ್ದೀನಿ. ಕಟ್ ಮಾಡಿರೋ ಥರ ಮಾರ್ಕ್ಸೇ ಇಲ್ಲ. ಹಾಗೆ ಯಾವ ಇಲ್ಲೂ ಅಷ್ಟೇ, ಹಿಂದ್ಗಡೆನೂ ಅಷ್ಟೇ. ಸೊ ಬೇಕು ಅಂತಂದ್ರೆ ನೀವು ಇನ್ನೊಂದು ಇನ್ನೊಂದು ಹೊಲಿಗೆನೂ ಸಹ ಹಾಕೋಬಹುದು ಇದಕ್ಕೆ. ಇಲ್ಲ ಅಂತಂದ್ರೆ ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಮತ್ತೆ ಎಂಡಲ್ಲಿ ನೀವು ಚೆನ್ನಾಗಿ ಅದನ್ನ ರಫ್ ಮಾಡಬೇಕು. ಮಧ್ಯದಲ್ಲಿ ಒಂದೇ ಹೊಲಿಗೆ ಇದ್ರೂ ಸಾಕು. ಇಲ್ಲಿ ರಫ್ ಮಾಡೋದ್ರಿಂದ ಹೊಲಿಗೆಗಳು ಬೇಗ ಬಿಚ್ಚಲ್ಲ. ಸೊ ಸ್ಟಾರ್ಟಿಂಗ್ ಅಲ್ಲಿ ಬಿಚ್ಚಿದ್ರೆ ಮಧ್ಯದಲ್ಲೂ ಬಿಚ್ಚುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದೇ ಸಲ ಸ್ಟಾರ್ಟಿಂಗು ಮತ್ತೆ ಎಂಡನ್ನ ಚೆನ್ನಾಗಿ ರಫ್ ಮಾಡಿದ್ದೀನಿ. ಹಾಗಾಗಿ ಒಂದೇ ಹೊಲಿಗೆ ಸಾಕು. ಸೊ ಒಂದು ಸೀರೆ ಮುಗೀತು. ಇನ್ನೊಂದು ಸೈಡಲ್ಲಿ ಈ ಸೀರೆಗೆ ಇದು ಬಂದಿದೆ ಸೆರಗ್ನಲ್ಲಿ. ಸೊ ಈ ರೀತಿ ಬಾರ್ಡರ್ ಬಂದಿದೆ. ಇನ್ನೊಂದು ಸೈಡ್ ಹೊಲಿಯೋ ಸ್ಟೈಲ್ನ. ನೀವು ಒಂದು ಸೀರೆಗೆ ಒಂದು ಏನಿಲ್ಲ ಅಂದ್ರೂ ಒಂದು ಸೈಡ್ ಆಗಿರ್ಬೋದು, ಎರಡು ಸೈಡ್ ಆಗಿರ್ಬೋದು, ಒಂದು 50 ರೂಪಾಯಿ ತೊಗೊಂಡೇ ತೊಗೊತಾರೆ ಮ್ಯಾಕ್ಸಿಮಮ್ ಆಗಲಿ. ಎರಡು ಸೈಡ್ ಹೊಲಿಗೆ ಹಾಕೋಕ್ಕೆ. ವಿತ್ ಫಾಲ್ಸ್ ಎಲ್ಲ ಹಾಕಬೇಕು ಅಂದರೆ 100 ರುಪೀಸ್ ಒಂದು ಸೀರೆಗೆ ಬೇಕು. ಮನೇಲಿ ಟೈಮ್ ಪಾಸ್ ಮಾಡೋಕ್ಕಿಂತ ಈ ರೀತಿನಾದರೂ ಒಂದು 100 ರುಪೀಸ್ ಸಂಪಾದನೆ ಮಾಡಿದ್ರೆ ನಿಮ್ಗೆ ಎಲ್ಲೋ ಸೇವಿಂಗ್ಸ್ ಆದರೂ ಆಗುತ್ತೆ. ಮತ್ತು ಇದು ನಮ್ಮ ಅತ್ತೆ ಸ್ಯಾರಿ, ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಅಂದ್ಬಿಟ್ಟು. ಈ ಥರ ಸಿಂಪಲ್ ಸ್ಯಾರಿ ಮುಂದೆ ಎಷ್ಟೇ ಬಾರ್ಡರ್ ಸೀರೆನೂ ಸಹ ಏನು ಬೇಕಾಗಿಲ್ಲ. ಅವ್ರ ಸೀರೆ ಎಲ್ಲ ಆಲ್ಮೋಸ್ಟ್ ನನ್ಗೆ ಬೇಕು ಅಂದರೆ ನಾನೇ ಹಾಕೋಬಹುದು. ಬಟ್ ಆದರೆ ನಾನು ತುಂಬ ಅಂದರೆ ತುಂಬ ಸಣ್ಣ ಆಗ್ಬಿಟ್ಟಿದ್ದೀನಿ ಮೊನ್ನೆ ಎಲ್ಲ ಧರ್ಮಸ್ಥಳ ಪಾದಯಾತ್ರೆಗೆ ಹೋದಾಗಿಂದ. ಹಾಗಾಗಿ ಸದ್ಯಕ್ಕೆ ಸೀರೆನೂ ಹಾಕೊಂತ ಇಲ್ಲ. ಯಾವ ಡ್ರೆಸ್ಸು ಅಷ್ಟೇ ಎಲ್ಲ ಲೂಸ್ ಆಗೈತೆ. ಸೊ ಡ್ರೆಸ್ಗಳು ಅಷ್ಟೇ ಆಗ್ತಾ ಇಲ್ಲ ನನಗೆ.
ಮತ್ತೆ ಇನ್ನೊಂದು ಇವಾಗ ಕೆಲವಷ್ಟು ಜನ ಟೈಲರಿಂಗ್ ಕ್ಲಾಸ್ ಅಂತ ಅಂದರೆ ಅದೇನು ದೊಡ್ಡ ಪರೀಕ್ಷೆನಾ ಹಂಗೆ ಹಿಂಗೆ ಅಂತ ಅನ್ಕೊಂತೀರಾ. ಆದರೆ ಇವತ್ತಿಗೂ ಅಷ್ಟೇ ಟೈಲರಿಂಗ್ ಕಲ್ತಿರೋರೇನೆ ಕೆಲವೊಬ್ರು ಆಡ್ಕೊಳ್ಳೋರು ಮಾನನ ಮುಚ್ಚುತ್ತಾ ಇರೋದು. ಯಾಕಂತಂದ್ರೆ ಈ ಮಿಷಿನಿಂದಾನೇ ಅವ್ರ ಬಟ್ಟೆ ಹೊಲಿಯೋದು, ಯಾವುದೇ ಗಾರ್ಮೆಂಟ್ಸಲ್ಲೇ ಆಗಿರ್ಬೋದು, ಯಾವುದ್ರಲ್ಲೇ ಆಗಿರ್ಬೋದು. ಇದಕ್ಕೆ ಒಂದು ಮರ್ಯಾದೆನ ಕೊಡೆ. ಜಾನು ಇನ್ನೂ ಅವಾಗ ಒಂದೂವರೆ ವರ್ಷ, ಒಂದು ವರ್ಷದ ಮೇಲೆ 3 ತಿಂಗಳು 4 ತಿಂಗಳು ಸಮಥಿಂಗ್ ಆಗಿತ್ತು. ಆವಾಗ ನಾನು ಟೈಮ್ ವೇಸ್ಟ್ ಮಾಡೋದೇನಕ್ಕೆ ಅಂತ ಅಂದ್ಬಿಟ್ಟು ಟೈಲರಿಂಗ್ ಕ್ಲಾಸ್ ಕಲಿತೆ. ದೇವನಹಳ್ಳಿಲಿ ಕಾರ್ಮಲ್ ಸ್ಕೂಲ್ ಪಕ್ಕದಲ್ಲಿ ಕಲ್ಸ್ಕೊಡ್ತಾ ಇದ್ರು ರೂಪಾ ಆಂಟಿ ಅಂದ್ಬಿಟ್ಟು. ಅವರು ಫ್ರೀಯಾಗಿ ಹೇಳ್ಕೊಡ್ತಾ ಇದ್ರು. ಸರ್ಕಾರದಿಂದ ಸ್ಕೀಮ್ಸ್ ಎಲ್ಲ ಇರುತ್ತಲ್ಲ, ಅವಾಗ ನನಗೆ ಫ್ರೀಯಾಗಿ ಇದ್ದಾಗ ಕಲ್ತ್ಕೊಂಡಿದ್ದು. ಇದು ಬಂದ್ಬಿಟ್ಟು ನಂದು ಟೈಲರಿಂಗ್ ಸರ್ಟಿಫಿಕೇಟು. ಬ್ಲರ್ ಆಗ್ತಿದೆ, ಇದು ಉಲ್ಟಾ ಕಾಣಿಸ್ತಿದೆ ಅನ್ಸುತ್ತೆ. ಸೊ ಇದು ಬಂದ್ಬಿಟ್ಟು ನನ್ನ ಟೈಲರಿಂಗ್ ಸರ್ಟಿಫಿಕೇಟು. ಕೇಟಿಂದ ಇದು ಬಂದ್ಬಿಟ್ಟು ಟೈಲರಿಂಗ್ ಕ್ಲಾಸ್ ಸರ್ಟಿಫಿಕೇಟು 3 ತಿಂಗಳದು. ಇದು ಸ್ಕ್ಯಾನರ್ ಇರುತ್ತೆ, ಮತ್ತೆ ನಿಮ್ಮ ಹೆಸರೆಲ್ಲ ಇರುತ್ತೆ. ಇದು ಕೌಶಲ್ಯ ಕರ್ನಾಟಕ ಅನ್ನೋ ಸ್ಕೀಮಿಂದ ಫ್ರೀಯಾಗಿ ನಾನು ಟೈಲರಿಂಗ್ ಕ್ಲಾಸ್ ಕಲ್ತಿದ್ದು. ಇವಾಗ ಸರ್ಟಿಫಿಕೇಟ್ ಇದೆ. ಇದ್ರ ಮೇಲೆ ನಾನು ಟೈಲರಿಂಗ್ ಮಿಷಿನ್ ಆದರೂ ತಗೋಬಹುದು, ಇಲ್ಲ ಅಂತಂದ್ರೆ ಇದರಿಂದ ಲೋನ್ಗಳು ಕೊಡ್ತಾರೆ. ನೀವು ಎಷ್ಟು ಟಿಕ್ಸ್ ಎಲ್ಲ ಇಡ ಅಂತ ಆರಷ್ಟು ಅಮೌಂಟ್ ಇದರಿಂದ ಕೊಡ್ತಾರೆ. ಸೊ ಇವಾಗ ನೀವು ಒಂದು ಪಾರ್ಲರು ವಿತ್ ಟೈಲರಿಂಗ್ ಎಲ್ಲ ಒಂದು ಇಡಬೇಕು ಅನ್ನೋ ಆಸೆ ಇದ್ರೆ ನಿಮ್ಮಲ್ಲಿ, ಸೊ ಇದರಲ್ಲಿ ನೀವು ಲೋನ್ನ ಅಪ್ಲೋಡ್ ಮಾಡಿದ್ರೆ ಈ ಸರ್ಟಿಫಿಕೇಟಿಂದ ನಿಮಗೆ ಲೋನ್ ಅಪ್ರೂವಲ್ ಆಗುತ್ತೆ, ಲೋನ್ ಸಿಗುತ್ತೆ. ಸೊ ಹೆಂಗೋ ನೀವು ನಿಮ್ಮ ಕನ್ಸು ಕಟ್ಕೊಂಡಿರೋ ಆಸೆನೂ ಇದರಿಂದ ನೆರವೇರುತ್ತೆ. ಸೊ ಹಾಗಾಗಿ ನಾನು ಈ ಸರ್ಟಿಫಿಕೇಟ್ ಇವತ್ತಿಗೂ ಅಷ್ಟೇ ತುಂಬ ಚೆನ್ನಾಗಿ ಮಡಗಿದ್ದೀನಿ. ಇದು ಟೈಲರಿಂಗ್ ಕ್ಲಾಸ್ ಸರ್ಟಿಫಿಕೇಟು ತುಂಬಾ ಯೂಸ್ ಆಗುತ್ತೆ. ಯಾವುದೇ ಹೆಣ್ಮಕ್ಳು ಮಿಸ್ ಮಾಡ್ಕೋಬೇಡಿ, ಇಂಥ ಚಾನ್ಸಸ್ನ ಯೂಸ್ ಮಾಡ್ಕೊಳ್ಳಿ. ಯಾವುದನ್ನೇ ಆಗಲಿ, ಇವತ್ತು ಚೆನ್ನಾಗಿದ್ದೆ ಲೈಫು, ಓಕೆ ಸಂತೋಷ, ಬಟ್ ಮುಂದೆ ಯಾವಾಗಲೂ ಹಿಂಗೇನೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರನಾದರೂ ಇದನ್ನೆಲ್ಲ ತುಂಬ ಇಂಪಾರ್ಟೆಂಟು, ಕಲ್ತಿರೋರು ತುಂಬ ಜೋಪಾನವಾಗಿ ಮಡಿಕೊಳ್ಳಿ ಇದನ್ನ ಅಂತ ಹೇಳ್ತೀನಿ. ಅದಾದಮೇಲೆ ಟೈಲರಿಂಗ್ ಕ್ಲಾಸ್ 2.5ರಿಂದ 3 ತಿಂಗಳ ತನಕ ನಡೀತಾ ಇರುತ್ತೆ. ಇದ್ರ ಮಧ್ಯೆ ಅವರು ಬಂದ್ಬಿಟ್ಟು ನೀವು ಯಾವ ರೀತಿ ಕಲಿತಾ ಇದ್ದೀರಾ ಅಂತ ಅಂದ್ಬಿಟ್ಟು, ಮತ್ತೆ ಇನ್ನು ಕೆಲವೊಂದು ಸ್ಕೀಮ್ಸ್ ಎಲ್ಲ ಬರ್ತಾನೆ ಇರುತ್ತೆ ಮಧ್ಯ ಮಧ್ಯದಲ್ಲಿ, 2 days 1 days ಆ ಥರ. ಅದರಲ್ಲಿ ಒಂದು ನಿಮಗೆ ಎನ್ಕರೇಜ್ ಮಾಡ್ತಾರೆ. ಇವಾಗ ನೀವು ಏನಾದರೂ ಆಸೆ ಕಟ್ಕೊಂಡಿದ್ದೀರಾ, ಅದು ಯಾವ ರೀತಿ ನೀವು ಪೂರೈಸ್ಕೊಬೇಕು, ಸೊ ನಮ್ಮ ಕಡೆಯಿಂದ ಏನು ಹೆಲ್ಪ್ ಆಗಬೇಕು. ಇವಾಗ ನೀವೊಂದು ಪಾರ್ಲರ್ ಇಕ್ಬೇಕಾ, ಪಾರ್ಲರ್ ಇಕ್ಕಕ್ಕೆ ನಿಮ್ಗೊಂದು ಅಂಗಡಿ ಸಜೆಸ್ಟ್ ಮಾಡ್ಕೊತಿದ್ದೀರಾ, ಅದಕ್ಕೆ ಅಮೌಂಟ್ ಬೇಕಾ, ಸೊ ಈ ರೀತಿ ನೀವು ಲೋನ್ ಅಪ್ಲೋಡ್ ಮಾಡಿ ಅದರಿಂದ ನಿಮ್ಗೆ ಸಿಗುತ್ತೆ ಅಂತೆಲ್ಲ ಹೇಳ್ಕೊಡ್ತಾರೆ. ಹಾಗೆ ಇದು ಒಂದು ಉದ್ಯಮಶೀಲ ಪ್ರೇರಣಾ ಕಾರ್ಯಕ್ರಮ ಅಂತ ಇತ್ತು. ಇದು 3 ದಿನ ಇತ್ತು ನಮಗೆ ತರಬೇತಿ. 3 ದಿನನೂ ಸಹ ನಾನು ಅದರಲ್ಲಿ ಭಾಗವಹಿಸಿದ್ದೆ. ಹಾಗಾಗಿ ಅದ್ರದ್ದೊಂದು ಸರ್ಟಿಫಿಕೇಟ್ ಇದೆ. ನೀವು ಅದ್ರ ಜೊತೆಗೆ ಈ ಥರದ್ನೆಲ್ಲ ನೀವು ಅಟ್ಯಾಚ್ ಮಾಡಿ ನೀವು ಆ ಲೋನ್ಗೆ ಅಪ್ಲೋಡ್ ಮಾಡಿದ್ರು ಇನ್ನೂ ಜಾಸ್ತಿನೇ ಸಹ ಸಿಗುತ್ತೆ ನಿಮಗೆ ಲೋನು. ಇದು ಅಷ್ಟೇ ತುಂಬ ಚೆನ್ನಾಗಿ ಮಡಗಿದ್ದೀನಿ. ಇದೇ ಸರ್ಟಿಫಿಕೇಟ್ಸ್ ಅಂತ ಅಲ್ಲ, ನಾನು ಇವಾಗ ನನ್ನ ನರ್ಸಿಂಗ್ ಸರ್ಟಿಫಿಕೇಟ್ಸ್ ಆಗಿರ್ಬೋದು, ಮತ್ತು ಈ ಕಂಪ್ಯೂಟರ್ ಕ್ಲಾಸ್ಗೂ ಅದ್ರ ಬುಕ್ಕು ಇಂದ ಹಿಡಿದು ನಾನು ಕಂಪ್ಯೂಟರ್ ಕ್ಲಾಸಸ್ ಎಲ್ಲ ಸ್ಟೋರ್ ಮಾಡಿದ್ದೀನಿ.
ಹಾಗೆ ಇದು ಬಂದ್ಬಿಟ್ಟು ಜಾನುದು ಫುಲ್ಲು ನನ್ನ 1 ಮಂತಿಂದ ಹಿಡಿದು ನಾನು ಪ್ರತಿಯೊಂದು ಸ್ಕ್ಯಾನ್ ಆಗಿರ್ಬೋದು, ಪ್ರತಿಯೊಂದು ಡಾಕ್ಟರ್ ಒಂದು ಟ್ಯಾಬ್ಲೆಟ್ ಬರ್ದು ಕೊಟ್ಟಿರೋದ್ರಿಂದ ಹಿಡಿದು ಎಲ್ಲೆಲ್ಲಿ ತೋರಿಸಿದ್ದೀನಿ ಎಲ್ಲನೂ ನಾನು ಇದ್ರಲ್ಲಿ ತುಂಬಾ ಸ್ಟೋರ್ ಮಾಡಿಟ್ಟಿದ್ದೀನಿ. ಒಂದೂ ಸಹ ನಾನು ಎಲ್ಲೂ ಹಾಕಿಲ್ಲ. ಸ್ಕ್ಯಾನಿಂಗ್ ಬಿಲ್ ಸಹ ಎತ್ತಿಟ್ಟಿದ್ದೀನಿ ಇದರಲ್ಲಿ. ಹಾಗೆ ಒಂದು UPT kit positive ಬಂದಿರೋದ್ರಿಂದನೂ ಸಹ ಇದರಲ್ಲಿದೆ. ಈ ವಿಡಿಯೋಸು ನನ್ನ ಪ್ರೆಗ್ನೆನ್ಸಿ ವಿಡಿಯೋಸ್ ಏನಾದರೂ ಬೇಕು ಅಂತಂದರೆ ನೀವು ಕಮೆಂಟ್ ಮಾಡಿದ್ರೆ ನನ್ನ ಸಹ ಇದು ಅಪ್ಲೋಡ್ ಮಾಡ್ತೀನಿ, ಎಲ್ಲ ತೋರಿಸ್ತೀನಿ ಬೇಕಾದ್ರೆ. ಸೊ ಪ್ರತಿಯೊಂದನ್ನು ಸಹ ಮಡಗಿದ್ದೀನಿ. ಇದೊಂದೆಲ್ಲ ಮೆಮೊರೇಬಲ್, ಹಾಗೆ ಇದು ನಮ್ಮ ಜೀವನಕ್ಕೆ ತುಂಬಾ ಇಂಪಾರ್ಟೆಂಟು. ಬಟ್ ಆದರೆ ಇದು ಒಂದು ಪೇಪರ್ ಆಗಿರ್ಬೋದು, ಇದೇ ಒಂದು ವ್ಯಾಲ್ಯೂ ತೋರಿಸೋದು ನಮಗೆ. ಸೊ ಒಂದು ಇಡೀ ತುಂಬಾ ಸಿಗುತ್ತೆ ನನ್ನ ಪೇಪರ್ ಸರ್ಟಿಫಿಕೇಟ್ಸ್ ಎಲ್ಲ. ಸೊ ತುಂಬ ಚೆನ್ನಾಗಿ ಮಡಗಿದ್ದೀನಿ, ಯಾವುದೇ ರೀತಿ ವೇಸ್ಟ್ ಮಾಡಬೇಡಿ ಟೈಮ್ನ ಅಂತ ಹೇಳ್ತಾ. ಸೊ ಇವೆರಡು ಸರ್ಟಿಫಿಕೇಟ್ ಖಾಲಿ ಪೇಪರ್ ಅಷ್ಟೇ ಕೆಲವೊಬ್ರಿಗೆ ನೋಡೋರಿಗೆ. ಸೊ ಇದರಿಂದ ಅಪ್ಲೋಡ್ ಮಾಡಿದ್ರೆ ಇದನ್ನು ನೀವು ಲೋನ್ಗೆ ಎಲ್ಲ ನೀವು ಯೂಸ್ ಮಾಡಿಕೊಂಡ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಕಷ್ಟದ ಟೈಮಲ್ಲಿ ಬೇಕಾಗುತ್ತೆ ಇಂಥವೆಲ್ಲ. ಸೊ ಹಾಗಾಗಿ ಇವಾಗ ನಾನು ಒಂದು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ, ಕಲಿತಾ ಇದ್ದೀನಿ ಹಾಸ್ಪಿಟ್ಲಲ್ಲಿ. ಸೊ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಹಾಗಾಗಿ ಅದ್ರ ಜೊತೆ ನನಗೆ ಇದನ್ನು ಬೇಕು ಅಂತ ಅಂದ್ಬಿಟ್ಟು ಇನ್ನೊಂದೇನಪ್ಪ ಅಂದರೆ ನಾನು ಏನೇ ಮಾಡ್ತೀನಿ ಅಂದರೂ ನನ್ನ ಹಸ್ಬೆಂಡ್ ಫುಲ್ ಸಪೋರ್ಟ್ ನನಗೆ. ನೀನು ಮಾಡು, ನೀನು ಏನೇ ಒಂದು ಅಚೀವ್ಮೆಂಟ್ ಮಾಡ್ತೀಯ ಅಂತ ಅಂದ್ಬಿಟ್ಟು ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗಿ ಒಂದು ತಿಂಗಳಿಗೆ ನಾನು ಕೇಳಿದೆ ನನಗೆ ಬೇಕು ಅಂತ. ಸೊ ಆವಾಗ ಒಂದು ಸೆಕೆಂಡ್ಸಲ್ಲೇ ಇದ್ದಿದ್ದು, ಯಾಕಂದರೆ ನಾನು ಹೊಲಿಯಲ್ಲ ಅಂತ ಅವ್ರಿಗೆ ಗೊತ್ತು. ಇವಾಗಲೇ ಸಣ್ಣ ಇದ್ದೀನಿ, ಇನ್ನೂ ಸಣ್ಣ ಆಗೋಕ್ಕೆ ನೀನು ಹೊಲಿಯಲ್ಲ ಅಂತ ಅಂದ್ಬಿಟ್ಟು ಸೆಕೆಂಡ್ಸಲ್ಲಿ ತೊಗೊಂಡಿದ್ದು ಮಿಷಿನ್ ಇದ್ದು. ಸೆಕೆಂಡ್ಸ್ ಆದ್ರೂ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ತುಂಬ ಬಟ್ಟೆಗಳನ್ನ ಹೊಲ್ದಿದ್ದೀನಿ, ಹಾಗೆ ತುಂಬ ಬ್ಲೌಸಸ್ ಎಲ್ಲ ಹೊಲ್ದಿದ್ದೀನಿ. ಇದರಿಂದ ತುಂಬ ಯೂಸ್ ಆಗುತ್ತೆ. ಹಾಗೆ ಇದನ್ನು ಇದರಿಂದ ಎಷ್ಟೋ ಜನ ಬದುಕ್ತಾ ಇದ್ದಾರೆ, ಇದರಿಂದ ಎಷ್ಟೋ ಮಕ್ಳುಗಳನ್ನ ಡಾಕ್ಟರ್, ಇಂಜಿನಿಯರ್ನೆಲ್ಲ ಓದಿಸ್ತಾ ಇದ್ದಾರೆ, ಓದಿಸೋರು ಇದ್ದಾರೆ. ಹಾಗೆ ರೂಪಾ ಆಂಟಿ ಅವರು ನಂಗೆ ತುಂಬ ಚೆನ್ನಾಗಿ ಟೈಲರಿಂಗ್ ಕ್ಲಾಸ್ನ ಹೇಳ್ಕೊಟ್ಟಿದ್ದಾರೆ. ಜಾನುನ ಕರ್ಕೊಂಡು ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಿದ್ದಿದ್ದು. ಅವಳು ಆಟ ಆಡಿಸ್ಬಿಟ್ಟು ಅವಳು ಮನ್ಗಿಸ್ಬಿಟ್ಟು ಆಮೇಲೆ ನನಗೆ ಹೇಳ್ಕೊಡ್ತಿದ್ದಿದ್ದ ಆಂಟಿ. ಎಲ್ಲರಿಗೂ ಒಂದ್ಸಲಿ ಹೇಳ್ಕೊಟ್ರೆ ನನಗೆ ಇನ್ನೊಂದ್ಸಲಿ ಹೇಳ್ಕೊಡೋರು. ಕಲಿಯೋರ್ಗೆ ಚೆನ್ನಾಗಿ ಹೇಳ್ಕೊಡ್ತಾರೆ, ಅಂಥವ್ರ ಹತ್ರ ಹೋಗಿ ಕಲೀರಿ. ಸೊ ಇವಾಗ ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಟೈಲರಿಂಗ್ ಕ್ಲಾಸ್ ಕಲಿಯೋಕೆ ಹೋಗ್ತೀನಿ ಅಂದ್ಬಿಟ್ಟು ಬೆಳಗಿಂದ ಸಾಯಂಕಾಲದಕ್ಕ ಕ್ಲಾಸಲ್ಲಿ ಕೂತ್ಬಿಟ್ಟು ಏನು ಕಲಿದಲ್ಲೇ ಬರ್ತೀರಾ ಅಂತ ಆಪರ್ಚುನಿಟಿ ಎಲ್ಲ ಮಿಸ್ ಮಾಡ್ಕೊತಾ ಇದ್ದೀರಾ ನೀವು. ಸೊ ಅದೆಲ್ಲ ಇವಾಗ ಗೊತ್ತಾಗಲ್ಲ ನಿಮಗೆ ಅನ್ನೋದು, ಒಂದು ದಿನ ಬಂದಾಗ ಅದ್ರ ಬೆಲೆ ಗೊತ್ತಾಗುತ್ತೆ.